ದೊಡ್ಡಬಳ್ಳಾಪುರ ನಗರಕ್ಕೆ ಕುಡಿಯುವ ನೀರಿನ ಸಮಸ್ಯೆ ತೀವ್ರತರವಾಗಿ, ನಾನು ಅದನ್ನು ನಮ್ಮ ಚಿಕ್ಕಬಳ್ಳಾಪುರದ ಜಲಾಶಯದಿಂದ ಇವತ್ತು ದೊಡ್ಡಬಳ್ಳಾಪುರ ನಗರಕ್ಕೆ ನೀರು ಸರಬರಾಜು ಮಾಡೋ ಕೆಲಸನ ನಾವು ಹಿಂದೆ ಶಾಸಕರಾಗಿದ್ದಾಗೇ ಮಾಡಿದ್ವಿ. ಅವತ್ತಿನ ಇಲ್ಲಿನ ಶಾಸಕರು ನಾವಿಬ್ಬರು ಸೇರಿ ಮಾಡಿದ್ವಿ. ಹಾಗಾಗಿ ಇವತ್ತು ಕುಡಿಯುವ ನೀರಿನ ಸಮಸ್ಯೆ ಬಹುಪಾಲು ಇವತ್ತು ಜಕ್ಕಲಮಡುಗು ಜಲಾಶಯದಿಂದ ಇವತ್ತು ಸರಬರಾಜು ಆಗ್ತಾ ಇರೋದ್ರಿಂದ ಅದು ಕಡಿಮೆ ಆಗಿದೆ.
ಸರ್, ಈಗ ಎತ್ತಿನಹೊಳೆ ಯಾವಾಗ ಆಗ್ಬೋದು ಸರ್ ಇದು? ಸಾಕಷ್ಟು
ಈಗ ನಮ್ಮ ಚುನಾವಣೆಯ ಪ್ರಣಾಳಿಕೆಯ ಮುಖ್ಯ ಅಂಶನೇ ನಂದು ಶಾಶ್ವತವಾದಂಥ ನೀರಾವರಿ ಯೋಜನೆಯನ್ನು ಬಯಲುಸೀಮೆ ಜಿಲ್ಲೆಗಳಿಗೆ, ಚಿಕ್ಕಬಳ್ಳಾಪುರ, ಕೋಲಾರ ಸೇರ್ಕೊಂಡು, ಬೆಂಗಳೂರು ಗ್ರಾಮಾಂತರ ಸೇರ್ಕೊಂಡು ಈ 5 ವರ್ಷಗಳಲ್ಲಿ 100ಕ್ಕೆ 100 ಅನುಷ್ಠಾನ ತರುವಂಥದ್ದೇ ನನ್ನ ಮೊದಲನೇ ಪ್ರಾಶಸ್ತ್ಯ, ನನ್ನ ಮೊದಲನೇ ಪ್ರಣಾಳಿಕೆಯ ಅಂಶ.